ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಮದ್ದೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಮುಖಂಡರು ಹಾಗೂ ಮಾಜಿ ಶಾಸಕರಾದ ಎಸ್. ಬಾಲರಾಜು ಬೆಂಬಲಿಗರು ಜಯಭೇರಿಯನ್ನು ಸಾಧಿಸಿರುತ್ತಾರೆ. ಒಟ್ಟು ಹನ್ನೆರಡು ಜನ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಮಂದಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿರುತ್ತಾರೆ.
ಒಂದ್ ಸ್ವಲ್ಪ ಜಾಗ ಇತ್ತ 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 ಕೆಳಗೆ ಮಾಡು, ಕೆಳಗೆ.
ಎಸ್ ಬಾಲರಾಜ್ಗೆ, ಎಸ್ ಬಾಲರಾಜ್ಗೆ, ಎಸ್ ಬಾಲರಾಜ್ಗೆ.
ಇಲ್ಲಿ ಇಲ್ಲಿ ಇಲ್ಲಿ.
ಕೃತಜ್ಞತೆ ಅರ್ಪಿಸ್ತೀವಿ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ರಾಜಕೀಯ ಗುರುಗಳು ಆಗಿರ್ತಕ್ಕಂಥ ಬಾಲಣ್ಣವರು ಕೂಡ ನನ್ನ ನನ್ನ ಒಂದು ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ನನ್ನನ್ನು ಜೆ ಸಿ ಎಲ್ ಮಾಡೋಕ್ಕೆ ಕೂಡ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಒಂದು ನಾನು ಸ್ವಾಗತವನ್ನು ಬಯಸ್ತೀನಿ. ಹಾಗಾಗಿ ನನ್ನನ್ನು ಸೋಲ್ಸ್ತಾರೆ, ಬಾಲಣ್ಣ ಸೋಲ್ಸ್ತಾರೆ ಅಂತ ಒಂದು ಎಲ್ಲ ಒಂದು ಒಂದು ಹಠ ತೊಟ್ಟಿದ್ರು. ಅವ್ರಿಗೆಲ್ಲರೂ ಕೂಡ ನಾನು ಅತಿ ಹೆಚ್ಚು ಅದ್ಭುತವಾದ ಗೆಲುವನ್ನು ಕೊಟ್ಟಂತ ತಮ್ಮೆಲ್ಲರೂ ಕೂಡ ವಂದಿಸ್ತೀನಿ. ಮಾತನಾಡ್ತೀನಿ.
ಮದ್ದೂರು ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ಸುಮಾರು ಒಂದು ಹದಿನೈದು ವರ್ಷಗಳ ಕಾಲ ಮದ್ದೂರಿಗೆ ಒಂದು ಸೊಸೈಟಿ ಮಾಡಬೇಕು ಅನ್ನುವಂಥ ಹೋರಾಟನ ನಾನು ಇಪ್ಪತ್ತು ವರ್ಷಗಳ ಹಿಂದೆನೇ ಅದನ್ನ ಗೌಡಳ್ಳಿ ಸೊಸೈಟಿನಲ್ಲಿ ಪ್ರಾರಂಭ ಮಾಡಿ ನಮ್ಮ ವ್ಯಾಪ್ತಿನ ಬಿಟ್ಕೊಡ್ಬೇಕು ಅನ್ನೋಂಥ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ಅದರ ಫಲವಾಗಿ ಕಳೆದ ಐದು ವರ್ಷಗಳ ಹಿಂದೆ ಮದ್ದೂರು ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘನ ಸ್ಥಾಪನೆ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ತು ನಮಗೆ. ಅದಾದ ನಂತರ ನಾವು ಸಹಕಾರ ಸಂಘವನ್ನು ಪ್ರಾರಂಭಿಸಿ ಬಹಳ ಸಂಕಷ್ಟದಲ್ಲಿ ಮಾಡಿ ಅನೇಕ ಎಡರು ತೊಡರುಗಳನ್ನ, ಸಮಸ್ಯೆಗಳನ್ನ ದಾಟಿ ನಾವು ಸಂಘವನ್ನ ಪ್ರಾರಂಭಿಸ್ತೀವಿ. ಪ್ರಾರಂಭಿಸಿದ ಕಾಲದಿಂದನೂ ಕೂಡ ಮೊಟ್ಟ ಮೊದಲನೇ ಅಧ್ಯಕ್ಷನಾಗಿ ನಾನು, ಉಪಾಧ್ಯಕ್ಷನಾಗಿ ಶ್ರೀಯುತ ಪುಟ್ಟಮಾದಪ್ಪ ಅಲಿಯಾಸ್ ಜಗದೀಶ್, ನಾವಿಬ್ರು ಕೂಡ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ವಿ. ಎಲ್ಲ ಸದಸ್ಯರುಗಳ ಒಂದು ಪ್ರೀತಿ ವಿಶ್ವಾಸದ ನಡುವೆ ಪ್ರಾರಂಭ ಆಯಿತು. ತದನಂತರ ಏನೇನೋ ಕಾರಣಗಳಿಂದ ಗೊಂದಲದ ಗೂಡಾಯಿತು. ಅಂತಿಮವಾಗಿ ಕಳೆದ ಒಂದು ವರ್ಷದಿಂದ ಸಹಕಾರ ಸಂಘ ಸ್ವಲ್ಪ ತುಂಬಾ ಕುಂಠಿತ ಸಾಗ್ತಾ ಇತ್ತು, ಅಂದ್ರೆ ಬೇರೆ ಬೇರೆ ಕಾರಣಗಳಿಗೆ. ಈ ಬಾರಿ ಚುನಾವಣೆ ಬಂತು. ಎರಡ್ ಸಾವಿರದ ಇಪ್ಪತ್ತೈದರ ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ನಾವು ಗೆಲ್ಲಿಸ್ಬೇಕು, ಮುಂದಿನ ದಿವಸಕ್ಕಾದ್ರೂ ಬಹಳ ಶಾಂತಿಯುತವಾದಂಥ ಒಂದು ಸಂಘವನ್ನ ಪುನರ್ಸ್ಥಾಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲರೂ ಪಕ್ಷಭೇದ ಮರೆತು ಮಲಗಳ್ಳಿ ಗ್ರಾಮ ಆಗ್ಬೋದು, ಬೂದಿತಿಟ್ಟು ಗ್ರಾಮ ಆಗ್ಬೋದು, ಮದ್ದೂರು ಗ್ರಾಮದಲ್ಲಿ ಸೇರಿದಂಗೆ ಒಮ್ಮತದ ತೀರ್ಮಾನ ಮಾಡಬೇಕು ಅಂತ ಮಾಡಿದ್ವಿ. ಆದರೆ ಒಮ್ಮತದ ತೀರ್ಮಾನಕ್ಕೆ ಅವಕಾಶ ಸಿಕ್ಕಲಿಲ್ಲ ನಮಗೆ. ಆದಾಗ್ಯೂ ಐದು ಜನರು ಜನರಲ್ ಕ್ಯಾಟಗರಿಲಿ ನಿಂತಿದ್ದಂಥವ್ರು ಯುನಾನಿಮಸ್ ಆಗಿ ಅವಿರೋಧವಾಗಿ ಆಯ್ಕೆ ಆಯಿತು.
ಅದರಲ್ಲಿ ಯಾವುದೇ ಥರದ ಗೊಂದಲಗಳು ಕಾಣಲಿಲ್ಲ. ಉಳಿದಂಥ ಏಳಕ್ಕೆ ಚುನಾವಣೆ ನಡೀತು. ಏಳು ಅಭ್ಯರ್ಥಿಗಳಿಗೆ ಚುನಾವಣೆ ಆಯಿತು ಸ್ಥಾನಗಳಿಗೆ. ಆ ಏಳು ಜನರ ಪೈಕಿ ಇವತ್ತು ಆರು ಜನರು ನಮ್ಮ ಒಂದು ಯೂನಿಟಲ್ಲಿ, ನಮ್ಮ ಒಂದು ಸಿಂಡಿಕೇಟ್ನಲ್ಲಿ ಇದ್ದಂಥವ್ರು ಆರು ಜನರು ಇವತ್ತು ಜಯ ಜಯಶೀಲರಾಗಿ ಜಯವನ್ನ ದಾಖಲಿಸಿ ಇವತ್ತು ಅತ್ಯಂತ ಹೆಚ್ಚು ಬಹುಮತಗಳಿಂದ ಹೆಚ್ಚಿನ ಸದಸ್ಯರ ಸಂಖ್ಯೆಯನ್ನು ಹೊಂದಿ ಹನ್ನೆರಡಕ್ಕೆ ಹನ್ನೊಂದು ಸ್ಥಾನಗಳ ಮುಖಾಂತರ ಒಂದು ಸಹಕಾರ ಸಂಘವನ್ನ ನಿಮ್ ಜವಾಬ್ದಾರಿ ಕೊಟ್ಟಿದ್ದೀವಿ, ಈಗಲಾದ್ರೂ ಸರಿ ಮಾಡಿ, ಈಗಲಾದ್ರೂ ಸರಿಯಾದ ದಾರಿಗೆ ತಗೊಂಡೋಗಿ ಅನ್ನುವಂಥ ಒಂದು ಆದೇಶವನ್ನ, ಜನಾದೇಶವನ್ನ ನಮಗೆ ಸದಸ್ಯರು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಮತ ನೀಡಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮತದಾರ ಷೇರುದಾರ ಬಂಧುಗಳಿಗೆ ನನ್ನ ಪ್ರೀತಿಪೂರ್ವಕ ಅನಂತ ಅನಂತ ಧನ್ಯವಾದಗಳು.